ನೆನೆಸಿಟ್ಟ ಒಣ ಖರ್ಜೂರದ ಪ್ರಯೋಜನ. ನಿತ್ಯ ಬೆಳಗ್ಗೆ ಎರಡು ಸೇವಿಸಿದರೂ ಇಷ್ಟಿದೆ ಲಾಭ. ಒಣ ಖರ್ಜೂರದ ಸೇವನೆ. ಒಣ ಖರ್ಜೂರ ಸಾಕಷ್ಟು ಅಗತ್ಯ ಪೋಷಕಾಂಶಗಳ ಶಕ್ತಿ ಕೇಂದ್ರವಾಗಿದೆ. ರಾತ್ರಿ ಇಡೀ ನೆನೆಸಿಟ್ಟು ಬೆಳಗ್ಗೆ ಎರಡು ಒಣ ಖರ್ಜೂರ ಸೇವಿಸುವುದು ಪ್ರಯೋಜನಕಾರಿ. ನಿತ್ಯ ಬೆಳಗ್ಗೆ ಹೀಗೆ ಒಣ ಖರ್ಜೂರ ಸೇವನೆಯಿಂದ ಸಿಗುವ ಆರೋಗ್ಯ ಪ್ರಯೋಜನಗಳ ಬಗೆಗಿನ ಮಾಹಿತಿ ಇಲ್ಲಿದೆ. ಅಗತ್ಯ ಪೋಷಕಾಂಶಗಳು. ಒಣ ಖರ್ಜೂರವು ಕಬ್ಬಿಣ, calcium, magnesium, potassium, vitamin A, B complex ಸೇರಿದಂತೆ ಹಲವು ಜೀವಸತ್ವಗಳು ಮತ್ತು ಖನಿಜಗಳಿಂದ ತುಂಬಿರುತ್ತದೆ. ನಿಮ್ಮ ರೋಗನಿರೋಧಕ ಶಕ್ತಿ ಹೆಚ್ಚಿಸಲು, ಮೂಳೆಗಳ ಆರೋಗ್ಯ ಬಲಪಡಿಸಲು, ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುವುದು ಸೇರಿದಂತೆ ಸಾಕಷ್ಟು ಕಾರ್ಯಗಳಿಗೆ ಈ ಪೋಷಕಾಂಶಗಳು ಅಗತ್ಯವಾಗಿವೆ. ಶಕ್ತಿಯ ಮಟ್ಟ ಹೆಚ್ಚಳ. ಒಣ ಖರ್ಜೂರವು ಗ್ಲೂಕೋಸ್, ಫ್ರುಕ್ಟೋಸ್ ಮತ್ತು ಸುಕ್ರೋಸ್ನಂತಹ ನೈಸರ್ಗಿಕ ಸಕ್ಕರೆಯ ಮೂಲಗಳಾಗಿವೆ. ಬೆಳಗ್ಗೆ ನೆನೆಸಿದ ಒಣ ಖರ್ಜೂರವನ್ನು ಸೇವಿಸುವುದರಿಂದ ತ್ವರಿತ ಶಕ್ತಿವರ್ಧಕವನ್ನು ಒದಗಿಸುತ್ತದೆ. ಇದು ಸಕ್ಕರೆ ತಿಂಡಿಗಳು ಮತ್ತು ಶಕ್ತಿ ಪಾನೀಯಗಳಿಗೆ ಅತ್ಯುತ್ತಮ ಪರ್ಯಾಯವಾಗಿದೆ. ಉತ್ತಮ ಜೀರ್ಣಕ್ರಿಯೆ. ಒಣ ಖರ್ಜೂರವು ಆಹಾರದ ಫೈಬರ್ನಿಂದ ಸಮೃದ್ಧವಾಗಿದೆ. ಇದು ಆರೋಗ್ಯಕರ ಜೀರ್ಣಕ್ರಿಯೆ ವ್ಯವಸ್ಥೆಗೆ ಅವಶ್ಯಕವಾಗಿದೆ. ನೆನೆಸಿದ ಖರ್ಜೂರವು ಸರಾಗ ಕರುಳಿನ ಚಲನೆಗೆ ಸಹಾಯ ಮಾಡುತ್ತದೆ, ಮಲಬದ್ಧತೆಯನ್ನು ತಡೆಯುತ್ತದೆ ಮತ್ತು ಕರುಳಿನಲ್ಲಿ ಉತ್ತಮ ಬ್ಯಾಕ್ಟೀರಿಯಾವನ್ನು ಬೆಳೆಸುವ ಮೂಲಕ ಕರುಳಿನ ಆರೋಗ್ಯ ವೃದ್ಧಿಗೆ ಕೊಡುಗೆ ನೀಡುತ್ತದೆ. ಹೃದಯದ ಆರೋಗ್ಯ. ಒಣ ಖರ್ಜೂರದಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂನಂತಹ ಖನಿಜಗಳಿದ್ದು, ಇವೆಲ್ಲ ಹೃದಯದ ಆರೋಗ್ಯಕ್ಕೆ ಅತ್ಯಗತ್ಯವಾಗಿದೆ. ಈ ಖನಿಜಗಳು ರಕ್ತದೊತ್ತಡ ನಿಯಂತ್ರಿಸಲು, ಕೊಲೆಸ್ಟ್ರಾಲ್ ಮಟ್ಟ ತಗ್ಗಿಸಲು, ಹೃದಯದ ಕಾಯಿಲೆಗಳ ಅಪಾಯ ಕಡಿಮೆ ಮಾಡಲು ನೆರವಾಗುತ್ತವೆ. ಮೂಳೆ ಆರೋಗ್ಯ ವೃದ್ಧಿ. ಒಣ ಖರ್ಜೂರದಲ್ಲಿ ಕ್ಯಾಲ್ಸಿಯಂ, ರಂಜಕ ಹೇರಳವಾಗಿದೆ. ಇವೆರಡೂ ಬಲವಾದ ಮೂಳೆಗಳು ಮತ್ತು ಹಲ್ಲುಗಳನ್ನು ಕಾಪಾಡಿಕೊಳ್ಳಲು ಅವಶ್ಯಕ. ನೆನೆಸಿದ ಖರ್ಜೂರದ ನಿಯಮಿತ ಸೇವನೆಯು ಮೂಳೆ ಸಾಂದ್ರತೆಯನ್ನು ಬೆಂಬಲಿಸುತ್ತದೆ ಮತ್ತು ಆಸ್ಟಿಯೋಪೊರೋಸಿಸ್ನಂತಹ ಪರಿಸ್ಥಿತಿಗಳನ್ನು ತಡೆಯುತ್ತದೆ. ರಕ್ತಹೀನತೆ ತಡೆಯುತ್ತದೆ. ಇದು ಕಬ್ಬಿಣದ ಅತ್ಯುತ್ತಮ ಮೂಲವಾಗಿದ್ದು, ಕೆಂಪು ರಕ್ತ ಕಣಗಳ ಉತ್ಪಾದನೆಯಲ್ಲಿ ನಿರ್ಣಾಯಕವಾಗಿದೆ. ನೆನೆಸಿದ ಖರ್ಜೂರವನ್ನು ಪ್ರತಿದಿನ ತಿನ್ನುವುದರಿಂದ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಬಹುದು ಮತ್ತು ರಕ್ತ ಪರಿಚಲನೆ ಸುಧಾರಿಸುವ ಮೂಲಕ ರಕ್ತಹೀನತೆಯನ್ನು ತಡೆಗಟ್ಟಬಹುದು. ತೂಕ ನಿರ್ವಹಣೆಗೆ ಸಹಾಯಕ. ಒಣ ಖರ್ಜೂರದಲ್ಲಿರುವ ನಾರಿನ ಅಂಶವು ಹೆಚ್ಚು ಸಮಯ ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ. ಈ ಮೂಲಕ ಇದು ಅತಿಯಾಗಿ ತಿನ್ನುವುದನ್ನು ತಪ್ಪಿಸುತ್ತದೆ. ಡಯಟ್ನಲ್ಲಿ ಸೇರಿಸುವುದು ಹೇಗೆ? ಒಣ ಖರ್ಜೂರಗಳ ಪ್ರಯೋಜನವನ್ನು ಹೆಚ್ಚಿಸಲು ಎರಡು ಒಣ ಖರ್ಜೂರವನ್ನು ರಾತ್ರಿ ಇಡೀ ನೀರಿನಲ್ಲಿ ನೆನೆಸಿ. ಬೆಳಿಗ್ಗೆ ನೀರನ್ನು ಬಸಿದು ಮೃದುಗೊಳಿಸಿದ ಖರ್ಜೂರವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ.